ಟೊಮೆಟೊ ರೈಸ್ ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ ಮೊದಲಿಗೆ ತರಕಾರಿ ತೊಗೊಂಡಿದ್ದೀನಿ ಅಲ್ವಾ ಏನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ ಫಸ್ಟು ಟೊಮೆಟೊ ಬೇಕು ಒಂದು ಮೂವತ್ತು ತೊಗೊಂಡಿದ್ದೀನಿ ಚಿಕ್ಕ ಕ್ವಾಂಟಿಟಿನೇ ಮಾಡ್ತಾ ಇರೋದು ಈರುಳ್ಳಿ ಒಂದು ತೊಗೊಂಡಿದ್ದೀನಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು ಒಂದು ಇಂಚಷ್ಟು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆ ಕರಿಬೇವು ಹಾಕ್ಕೊಂಡಿದ್ದೀನಿ ಪುದೀನ ಕೊತ್ತಂಬರಿ ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ ನಾವು ದಿನ ಯೂಸ್ ಮಾಡೋ ಅಡುಗೆಗಳಲ್ಲಿ ಹಸಿ ಕೊಬ್ಬರಿ ಯೂಸ್ ಮಾಡೋದ್ರಿಂದ ತುಂಬಾ ಅದರಲ್ಲಿ ಪ್ರೋಟೀನ್ ಎಲ್ಲ ಇರೋದರಿಂದ ಈ ಮಕ್ಕಳಿಗೆ ಲೋಟವ್ರಿಗೆ ಎಲ್ಲ ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ ತುಂಬಾ ಹೆಲ್ತಿ ಆರೋಗ್ಯಕರವಾಗಿರುತ್ತೆ ಹಸಿ ಕೊಬ್ಬರಿ ನಾವು ಡೈಲಿ ಅರ್ಜಿಗಳಲ್ಲಿ ಬಳಸ್ತಾನೆ ಇರ್ತೀವಿ ನನಗೆ ಒಂದು ಒಂದು ಲೋಟ ಅಷ್ಟು ಅಕ್ಕಿ ತೊಳೆದು ನೆನ್ಸಿಟ್ಕೊಳ್ಳೋಣ ತೊಳೆದಿದ್ದೀನಿ ನೆನ್ಪಿ ಒಂದು ಸ್ವಲ್ಪ ನೀರು ಹಾಕಿ ನೆನೆಸೋಣ ಎಲ್ಲ ಕಟ್ ಅಷ್ಟೊತ್ತಿಗೆ ಅದು ಸ್ವಲ್ಪ ನೆನೆಯುತ್ತೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಒಂದು ಎಲೆ ಒಂದು ಸ್ಟಾರ್ ಮೊಗ್ಗು ಏಲಕ್ಕಿ ಲವಂಗ ಸೋಂಪು ಕಾಳು ಇದೆಲ್ಲ ಕ್ರಸ್ ಕಸ್ತೂರಿ ಮೆಥಿನ ಸ್ವಲ್ಪ ಕ್ರಶ್ ಮಾಡಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೋಬೇಕಾಗತ್ತೆ ನೋಡಿ ಮದ್ವೆಗೆ ಇವೆಲ್ಲ ತರಕಾರಿನ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ ಹಚ್ಚೋದ್ರಿಂದ ಬೇಗನೆ ಒಗ್ಗರಣೆಯಲ್ಲಿ ಬೈಯತ್ತೆ ಮಕ್ಕಳಿಗೆ ಸ್ಕೂಲ್ ಟೈಮ್ ಆಗಿದೆ ಅಂತ ಫಾಸ್ಟ್ ಫಾಸ್ಟಾಗಿ ಮಾಡ್ಬೋದಲ್ವಾ ಈ ಥರ ಸಣ್ಣ ಸಣ್ಣದಾಗಿ ಹಚ್ಬಿಡ್ತೀನಿ ನಾನು ಬೇಗ ಬೇಗನೆ ಎಣ್ಣೆ ಫ್ರೈ ಆಗುತ್ತೆ ಇವು ಸ್ವಲ್ಪ ದೊಡ್ಡ ಸೈಜೆ ಹಾಕ್ಬೇಕು ಮಕ್ಕಳಿಗೆ ಬಾಯಿಗೆ ಸಿಗಬಾರ್ದಲ್ವಾ ಅದಕ್ಕೆ ದೊಡ್ಡ ಸೈಜ್ ಹಾಕ್ಬಿಟ್ರೆ ಪಕ್ಕಕ್ಕೆ ಇಡ್ತಾರೆ ಅವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಹಸಿದಾದರೂ ಹಾಕ್ಕೊಬೋದು ಒಣಮೆಣಿನ್ಕಾಯಿ ಆದರೂ ಹಾಕ್ಕೊಬೋದು ಇದೆಲ್ಲ ಕಟ್ ಮಾಡಿ ಆಗಿದೆ ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಒಗ್ಗರಣೆಗೆ ಹಾಕೊಳ್ಳೋಣ ತೋರಿಸ್ತೀನಿ ನಾನು ಹಿಂಗೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ಟವ್ ಅಂಟಿಸ್ಕೊಳ್ಳೋಣ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಬೆಣ್ಣೆ ಜಾಸ್ತಿ ಆಕ್ಟರಲ್ಲ ಚೆನ್ನಾಗಿರೋದು ಟೇಸ್ಟ್ ಇಲ್ಲಿ ಬಿಸಿ ಆಗುತ್ತಲ್ವಾ ಸ್ವಲ್ಪ ಸಾಸವೆ ಕಾಳು ಹಾಕ್ತಿದೀನಿ ಚಿತ್ರಪಟ ಅನ್ನೋ ಟೈಮಲ್ಲಿ ನನಗೆ ಸ್ವಲ್ಪ ಉದ್ದಿನ ಬೇಳೆ ಕಡಲೆ ಬೇಳೆ ಸ್ವಲ್ಪ ಜೀವ ಹಾಕ್ತಾ ಇದ್ದೀನಿ ಇದಕ್ಕೆ ನಾವು ತಗೊಂಡಂತ ಮಸಾಲೆ ಹಾಕೋಣ ಇವಾಗ ಸ್ವಲ್ಪ ಈರುಳ್ಳಿ ಕರಿಬೇವು ಹೂವು ಹಸಿಮೆಣಸಿನ್ಕಾಯಿ ಎಲ್ಲ ಒಂದೇ ಟೈಮ್ ಹಾಕೊಂಡಿರ್ತೀನಿ

ಮೇಲೆ ನಾವು ಟೊಮೆಟೊ ಹಾಕಿ ಫ್ರೈ ಮಾಡ್ಬೇಕು ಇದಕ್ಕೆ ಮೀಡಿಯಂ ಫ್ಲೇಮ್ ಅಲ್ಲೇ ಎಲ್ಲ ಉರಿಬೇಕು ಇವೆಲ್ಲ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು फ्रई आगे स्वप्प इंशाप्रई आ टमेट इन स्वल्प बेले ನೀರಿನಂಶ ಡ್ರೈ ಆಗಿ ಎಲ್ಲ ಸ್ವಲ್ಪ ಎಣ್ಣೆ ಮೇಲೆ ತೀರ್ಸ್ತಾ ಇದ್ದೀವಿ ನೋಡಿ ಈ ಥರ ಚೆನ್ನಾಗಿ ಫ್ರೈ ಆಗಬೇಕು ಈ ಥರ ಫ್ರೈ ಆಗಬೇಕು ಚೆನ್ನಾಗಿ ಅವನಿಗೆ ಟೇಸ್ಟ್ ಚೆನ್ನಾಗಿರುತ್ತೆ ಇವತ್ತು ನಾವು ರುಬ್ಬಿರುವಂಥ ಕೊಬ್ಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ ಇದಕ್ಕೆ ನಾವು ನೀರು ಆ್ಯಡ್ ಮಾಡ್ಕೊಳ್ಳೋಣ ಈಗ ನಾವು ಒಂದು ಲೋಟ ಅಕ್ಕಿ ತಗೊಂಡಿದ್ದೀವಲ್ವ ಎರಡು ಲೋಟ ನೀರು ತಗೊಂಡಿದ್ದೀನಿ ಎಲ್ಲ ಕರೆಕ್ಟ್ ಇದೆ ಇವಾಗ ಬಿಸಿ ಆಗಲಿ ಚೆನ್ನಾಗಿ ತಗೊಂಡಿದೀವಲ್ವಾ ಧನಿಯಾ ಪೌಡರು ಗರಂ ಮಸಾಲ ಪೌಡ್ರು ಸಾಂಬಾರ್ ಪೌಡ್ರ್ ಎಲ್ಲ ಇದಕ್ಕೆ ಮಿಕ್ಸ್ ಮಾಡೋಣ ಈ ಟೈಮಲ್ಲೇ ನಮಗೆ ಉಪ್ಪೆಲ್ಲ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಬಿಡೋಣ ಚೆನ್ನಾಗಿ ಒಂದು ಕುದಿ ಬರಲಿ ಅಲ್ಲಿವರೆಗೂ ಹಾಕೋಬೇಡ ಅಕ್ಕಿ ಇಲ್ಲಿ ನಮ್ಮ ಸಹ ಚೆನ್ನಾಗಿ ಕುದಿ ಬಂದ್ರೇ ರೈಸ್ ಟೇಸ್ಟ್ ಕೊಡೋದು ಈ ಥರ ಚೆನ್ನಾಗಿ ಕುದಿ ಬರಲಿ ಉಪ್ಪು ಎಲ್ಲ ಹಾಕಿದ್ವಿ ನಾವು ಬೇಕಾದ್ರೆ ಈ ಟೈಮಲ್ಲಿ ಟೇಸ್ಟ್ ಮಾಡಿ ನಮ್ಗೆ ಏನಾದರೂ ಕಮ್ಮಿ ಇದ್ರೂ ಹಾಕ್ಕೋಬೋದು ಉಪ್ಪು ಖಾರ ಎಲ್ಲ ಕಮ್ಮಿ ಇದ್ರೂ ಹಾಕ್ಕೋಬೋದು ಎಲ್ಲ ಕರೆಕ್ಟಾಗಿದೆ ನೋಡಿ ಈ ಟೈಮಲ್ಲಿ ಕೊತ್ತಂಬರಿ ಪುದೀನ ಆ್ಯಡ್ ಮಾಡ್ಕೊತೀವಿ ಈ ಟೈಮಲ್ಲಿ ಅಕ್ಕಿ ಹಾಕ್ಕೊಳ್ಳೋಣ ಇದೆಲ್ಲ ಹಾಕಿದ್ದೀನಿ ಇದಕ್ಕೆ ಇನ್ನ ಮುಚ್ಚಲು ಹಾಕಿ ಒಂದು ವಿಜಿಲ್ ಹಾಕಿಸ್ಕೊಳ್ಳೋಣ ಒಂದು ವಿಜಿಲ್ ಬರ್ಲಿ ಬಿಸಿಲ್ ಬಂತಲ್ವಾ ಸ್ಟವ್ ಆಫ್ ಮಾಡೋಣ ಇವಾಗ ಒಂದೆರಡು ನಿಮಿಷ ಇದೆ ಬಿಸಿ ಸ್ಟವ್ ಮೇಲೆ ಇಟ್ಟರೆ ಸ್ವಲ್ಪ ಇನ್ನೂ ಚೆನ್ನಾಗಿ ನೋಡಿ ಗ್ಯಾಸ್ ಎಲ್ಲ ತೆಗ್ದು ಎಷ್ಟು ಮೃದುವಾಗಿದೆಯೋ ನಾವು ಅಕ್ಕಿ ನೆನೆಸಿಬಿಟ್ಟು ಹಾಕೋದ್ರಿಂದ ಈ ಥರ ಮೃದುವಾಗಿ ಬರುತ್ತೆ ಮತ್ತು ಎಲ್ಲ ರೆಡಿ ಆದಮೇಲೆ ನಾವು ಸ್ವಲ್ಪ ಹೊತ್ತು ಬಿಸಿ ಸ್ಟವ್ ಮೇಲೆ ಇಟ್ಟರು ಇದೇ ಥರನೇ ಬರುತ್ತೆ ಎಷ್ಟು ಒಂದಕ್ಕೊಂದು ಮೆತ್ಕೊಂಡಿರೋ ಎಷ್ಟು ಮೃದುವಾಗಿದೆಯೋ ಇವಾಗ ಸರ್ವ್ ಮಾಡೋಣ ನೋಡಿ ಬಿಸಿ ಬಿಸಿ ಪಲಾವ್ ರೆಡಿಯಾಗಿದೆ ಸರ್ವ್ ಮಾಡಿದ್ದೀನಲ್ವ ತುಂಬ ಟೇಸ್ಟಿಯಾಗಿರುತ್ತೆ ಎಲ್ಲ ತುಂಬ ಇಷ್ಟ ಆಗುತ್ತೆ ನೋಡಿ ಇದರ ರೈತ ಜೊತೆಗೆ ಎಲ್ಲ ಸರ್ವ್ ಮಾಡ್ಕೋಬೋದು ನಾವು ಇಟ್ಟಿದ್ದೀನಿ ಚಟ್ನಿ ರೈತ ಯಾವ್ದು ಬೇಕಾದರೂ ನಮ್ಮ ಟೇಸ್ಟಿಗೆ ತಕ್ಕಂಗೆ ಯಾವ್ದು ಬೇಕೋ ಅದನ್ನು ಹಾಕಿ ಯೂಸ್ ಮಾಡ್ಕೋಬೋದು